ಛ, ಎರಡು ತಲೆಗೆ ಒಂದು ಹೆಸರು ಬರ್ತಾ ಇಲ್ವಲ್ಲ, ಏನ್ ಕತೆ? ನಮ್ಮ ಮನೆ ದೇವರು ಬಿಳಿಗಿರಿ ರಂಗನಾಥ. ಹಾ, Biligiri Ranganatha home appliances.
ಬೇರೆ?
Rohini home appliances. ಏಯ್, ತುಂಬಾ ಚೆನ್ನಾಗಿದೆ ನಿನ್ನ ಹೆಸರು.
ಹಾ, ಇದು ಚೆನ್ನಾಗಿದೆ, ಇಡ್ಬೋದು.
ಆಸೆ ನೋಡು, ಆಸೆ. ರೋಹಿಣಿ. ಹಾ ಹಾ ಹಾ, ರೋಮನ್ ಹೋಮ್ ಅಪ್ಲಯನ್ಸಸ್ ಇದು ಹೆಂಗಿದೆ?
ಅದ್ಯಾರದು ರೋಮನ್ನು?
ಚೋ ನೋಡಿಲಿ, ಈಗ ರೋ ಅಂದ್ರೆ ರೋಹಿಣಿ, ಮನ್ ಅಂದ್ರೆ ನಾನು, ಇವು ಮನೋಜು, ರೋಹಿಣಿ ಮನೋಜು. ಹಾ, ಇಷ್ಟ ಆಗಿಲ್ಲ? ಥಾ, ಹೋಗ್ಲಿ ಬಿಡು. ನಮ್ಮ ಹೆಸರು ಇಷ್ಟ ಆಗ್ಲಿಲ್ವಾ? ಇನ್ನು ಯಾರ ಹೆಸರಿಟ್ರೆ ಇಷ್ಟ ಆಗುತ್ತೆ? ರೋಹಿಣಿ, ನಿಮ್ಮ ಅಪ್ಪನ ಹೆಸರು ಇಟ್ಬಿಡೋಣ.
ಯಾಕೆ, ಅವ್ರೇನಾದ್ರೂ ದುಡ್ಡು ಕೊಟ್ರಾ?
ದುಡ್ಡು ಕೊಟ್ಟವ್ರ ಹೆಸರು ಇಡಬೇಕು ಅಂದ್ರೆ ಚಾಯಿನ ಹೆಸರು ಇಡಬೇಕು.
ಓಹೋ, ತಾವಿನ್ನೂ ಅವಳನ್ನ ಮರ್ತಿಲ್ವೋ?
ರೋಹಿಣಿ, ನೀನು ಹೇಳಿದ್ದಕ್ಕೆ ನಾನು ಹೇಳಿದ್ದು.
ಸುಮ್ಮನಿರಿ ಮನೋಜ್, ನನಗೆ ಗೊತ್ತು ನೀವಿನ್ನೂ ಅವಳ ನೆನಪಲ್ಲೇ ಇದ್ದೀರಾ. ಯಾಕೆ ನೀವು ಮಾತಾಡ್ಬೇಡಿ.
ಥೋ, ರೋಹಿಣಿ, ಮದರ್ ಪ್ರಾಮಿಸ್ ಇಲ್ಲಮ್ಮ.
ಹೇ, ನಮ್ಮ ಅಂಗಡಿಗೆ ನಿಮ್ಮ ಅಮ್ಮನ ಹೆಸರಿಟ್ರೆ ಹೇಗೆ?
ಥಾ, ಬೇಕಾಗಿಲ್ಲ.
ಯಾಕೆ?
ಹೊಸದಾಗಿ ಬಿಸ್ನೆಸ್ನ ಶುರು ಮಾಡ್ತಾ ಇದೀವಿ, ಯಾವ್ದಾದ್ರು ಲಕ್ಕಿ ಹೆಸರು ಇಡಬೇಕು. ಅದು ಅಮ್ಮನ ಹೆಸರು ಸರಿ ಬರಲ್ಲ, ಲತ್ತೆ ಲತ್ತೆ ಅದು.
ಅಮ್ಮನ ಹೆಸರು ಸರಿ ಬರಲ್ಲ, ಲತ್ತೆ ಲತ್ತೆ ಅದು.
ಏ ಪಾಪ ಮನೋಜ್.
ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ಸುಮ್ಮನೆ ಇರು. ನಿನ್ ಪಾರ್ಲರ್ಗೆ ಅಮ್ಮನ ಹೆಸರಿಟ್ಟೆ, ಪಾರ್ಲರು ಹೊಗೆ ಹಾಕ್ಸ್ಕೊಂಡು ಹೋಯ್ತು. ಇನ್ನ ಮೀನಾ ತಳ್ಳಗಡೆಗೆ ಅಮ್ಮನ ಹೆಸರಿಟ್ಲು, ಆಗ ತಳ್ಳಗಡೆನೂ ಹೊಗೆ ಹಾಕ್ಸ್ಕೊಂಡು ಹೋಯ್ತು. ಇನ್ನೇನಾದ್ರೂ ನನ್ನ ಬಿಸ್ನೆಸ್ಗೆ ಅಮ್ಮನ ಹೆಸರು ಇಟ್ಬಿಟ್ರೆ ನನ್ನ ಬಿಸ್ನೆಸ್ಸು ಹೊಗೆ ಹಾಕ್ಸ್ಕೊಂಡು ಹೋಗ್ಬಿಡುತ್ತೆ.
ಮನೋಜ್, ಏನ್ ಮಾತಾಡ್ತಿದ್ದೀರಾ ನೀವು?
ಹಾಂ,
ಇದನ್ನೇನಾದ್ರೂ ಅವ್ರು ಕೇಳಿಸ್ಕೊಂಡ್ರೆ ಎಷ್ಟು ಬೇಜಾರು ಮಾಡ್ಕೋತಾರೆ ಹೇಳಿ.
ನಿಧಾನಕ್ಕೆ ಹೇಳ್ತಿಲ್ವಾ? ಆದ್ರೆ ಇದೇ ಸತ್ಯ ರೋಹಿಣಿ, ಅಮ್ಮನ ಹೆಸರನ್ನ ನಾನು ಇಡಲ್ಲ ಬಿಡು.
ಯಾಕೋ ಪಿಂಕ್ ಬಿಟ್ಟಿದೆ, ಹೆಂಗಿದೆ ಮೈಗೆ? ಹಾಂ,
ಏ ಹಲೋ, ಏನ್ರಿ ನಿಮ್ದು? ಹಾ, ಹೇಳ್ದೆ ಕೇಳ್ದೆ ನಮ್ಮ ರೂಮ್ ಒಳಗಡೆ ನುಗ್ತಿದ್ದೀರಾ?
ನಾವು ಹಿಂಗೆ ಏನು ಕಂಪ್ಲೇಂಟ್ ಕೊಡ್ತೀಯಾ? ಕೊಡ್ಕೋವಾಗ.
ಛೇ, ಬಂದ್ ವಿಷಯ ಏನು ಅಂತ ಹೇಳಿ ಹೋಗಿ.
ಏಯ್ ಪೆಂಗ್ಯ, ನಿಮ್ಮ ಅಂಗಡಿಗೆ ಒಂದು ಒಳ್ಳೆ ಹೆಸರಿದೆ, ಅದನ್ನೇ ಇಡಬೇಕು.
ಏನದು?
ಸಕ್ಕರೆ ಬೈಲು ಶಾಂತಿ ಹೋಮ್ ಅಪ್ಲಯನ್ಸಸ್.
ಸಕ್ಕರೆ ಬೈಲು ಶಾಂತಿ ಹೋಮ್ ಅಪ್ಲಯನ್ಸಸ್.
ಲೇ, ಜನಕ್ಕೆ ಬೋರ್ಡ್ ನೋಡಿದ ತಕ್ಷಣ ಒಳಗೆ ಬರಬೇಕು ಅನ್ಸ್ಬೇಕಣೋ.
ಜನಕ್ಕೆ ಅವಶ್ಯಕತೆ ಇದ್ರೇನೆ ಬರೋದು. ಬಂದ ಮೇಲೆ ಅವ್ರನ್ನ ಉಳಿಸ್ಕೊಳ್ಳೋದೋ ಕಳ್ಕೊಳ್ಳೋದೋ ಅದು ನಿನ್ನ ತಲೆಗೆ ಬಿಟ್ಟಿದ್ದು.
ನೋಡೋ, ನಮ್ಮ ಅಂಗಡಿ ನಮ್ಮ ಬಿಸ್ನೆಸ್ಸು, ನೀನು ಯಾಕೆ ತಲೆ ಕೆಡಿಸ್ಕೋತೀಯ?
ಲೈ, ಕೃತಜ್ಞತೆ ಅನ್ನೋದೇ ಇಲ್ವೇನೋ ನಿನಗೆ?
ರೀ, ಕೃತಜ್ಞತೆಗೂ ಹೆಸರಿಡೋದಕ್ಕೂ ಏನ್ರಿ ಸಂಬಂಧ? ಇವ್ರಿಗೂ ಇವ್ರ ತಾಯಿ ಮೇಲೆ ಅಭಿಮಾನ ಇದೆ.
ಹಾಂ, ಎಷ್ಟಿದೆ ಅಂತ ಚೆನ್ನಾಗಿ ಗೊತ್ತಾಗ್ತಿದ್ಯಮ್ಮ. ಇದನ್ನು ಕೇಳಿಸ್ಕೊ.
ನಮ್ಮ ಅಂಗಡಿಗೆ ನಿಮ್ಮಮ್ಮನ ಹೆಸರಿಟ್ರೆ ಹೇಗೆ?
ಹೊಸದಾಗಿ ಬಿಸ್ನೆಸ್ನ ಶುರು ಮಾಡ್ತಾ ಇದೀವಿ, ಯಾವ್ದಾದ್ರು ಲಕ್ಕಿ ಹೆಸರು ಇಡಬೇಕು. ಅದು ಅಮ್ಮನ ಹೆಸರು ಸರಿ ಬರಲ್ಲ, ಲತ್ತೆ ಲತ್ತೆ ಅದು.
ಆಸೆ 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 ಆಸೆ.